ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata iris ಗಾಡಿ ಪ್ಯಾಸೆಂಜರ್ white board ಒಂದು ಗಾಡಿ ಸೇಲ್ಗಿದೆ. ಒಂದು ಫೈವ್ ಸೀಟರ್ ಗಾಡಿ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಲೊಕೇಶನ್ನು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಕ್ಷಕರೇ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಓನರ್ ಸಹ ಹೇಳಿದ್ದಾರೆ. ಅದಾದಮೇಲೆ ಸ್ಕ್ರೀನ್ ಮೇಲೆ ಸಹ ನಾವು ಓನರ್ದು ಡೈರೆಕ್ಟ್ ಓನರ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ ವಿಡಿಯೋದಲ್ಲೇ. ನೀವು ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ, ನಿಮಗೆ ಫಸ್ಟಲ್ಲೇ ಸಿಗೋದಿಲ್ಲ, ಓಕೆನಾ. ಫಸ್ಟು ಅವ್ರು ಹೇಳೋದನ್ನು ಕೇಳಿ ಮಾಹಿತಿನ, ಅದಾದಮೇಲೆ ಓನರ್ ನಂಬರ್ ಸಹ ಸಿಗುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕರೆ ಮಾಡ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲಿ ನೋಡ್ತಾ ಇದ್ದರೆ ವೀಡಿಯೋನ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಆದ ಆದಷ್ಟು ಈಗ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮದು ಯಾವ್ದಾದ್ರು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಗಾಡಿಗಳು ಸೇಲ್ ಮಾಡ್ಬೇಕಂತ ಏನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ ಆ ಗಾಡಿದು ಡೀಟೇಲ್ಸು ಫೋಟೋಸು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಕಳಿಸಿದರೆ ಸಾಕು ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ ವೀಕ್ಷಕರೇ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ, ಇದಕ್ಕೆ ಕಾಲ್ ಮಾಡೋಕೆ ಹೋಗಬೇಡಿ, ಓಕೆನಾ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರಿಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವೇನು ಮಾಹಿತಿ ಕೊಡ್ತೀರೋ ಆ ಮಾಹಿತಿ ಮತ್ತು ನೀವು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅವೆರಡೂ ಸಹ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕೆ ಹೋಗಬೇಡಿ. ನಿಮಗೆ ಓನರ್ ನಂಬರ್ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ನೋಡಿ, ಇದು ಓನರ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಮತ್ತು ಆ ನಂಬರಿಗೆ ಕರೆ ಮಾಡೋಕೆ ಹೋಗಬೇಡಿ, ಓಕೆನಾ, ಕನ್ಫ್ಯೂಸ್ ಮಾಡ್ಕೊಂಡು. ಇನ್ನು ಈ ಗಾಡಿದು ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ವೀಕ್ಷಕರೇ, ಫುಲ್ ಡೀಟೇಲ್ಸ್ ಸಿಗುತ್ತೆ.
ಹಲೋ.
ಸರ್, ಅದೊಂದು ಟಾಟಾ ಪ್ಯಾಸೆಂಜರ್ ಗಾಡಿ ಕಳಿಸಿದ್ರಲ್ಲ,
ಹಾಂ, ಹೌದು ಸರ್.
ಸೇಲ್ಗಿದೆಯಾ ಸರ್ ಅದು?
ಅದು ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ಲಲ್ಲಿದೆ ಸರ್.
ಬಾಗಲಕೋಟೆ ಡಿಸ್ಟಿಕ್ಕು ಇಳಕಲ್ಲ?
ಇಳಕಲ್ಲು. ಹಾಂ ಸರ್.
ಮಾಡಲ್ ಎಷ್ಟು ಸರ್ ಅದು?
ಅದು ಮಾಡಲ್ ಎರಡು ಸಾವಿರ ಹದಿಮೂರು.
ಹಾಂ ಹಾಂ
ಎರಡು ಸಾವಿರ ಹದಿಮೂರು, ವೈಟ್ ಬೋರ್ಡ್ ಇದೆ ಗಾಡಿ.
ವೈಟ್ ಬೋರ್ಡಾ ಎಲ್ಲೋ ಬೋರ್ಡಾ ಗಾಡಿ ಅದು?
White board, white board passenger ಗಾಡಿ ಅದು.
ಓ, ಪ್ಯಾಸೆಂಜರ್ ಗಾಡಿ ವೈಟ್ ಬೋರ್ಡು.
ಹಾಂ ಸರ್.
ಓಕೆ, ಇದು ಮಾಡಲು ಎರಡು ಸಾವಿರದ ಹದಿಮೂರು.
ಎರಡು ಸಾವಿರ ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
Owner fourth owner sir.
ನೀವೇ ಫೋರ್ತ್ ಓನರಾ?
ನಾ ಹಾಂ, ನಾವೇ ಫೋರ್ತ್ ಓನರು.
ತೊಗೊಂಡವರು fifth owner.
Fifth owner.
Okay, ಎಷ್ಟು ಓಡಿದೆ ಗಾಡಿ?
ಗಾಡಿ ಐವತ್ತು ಐದು ಸಾವಿರ ಕಿಲೋಮೀಟ್ರ್ ಆಗಿದೆ.
ಹ್ಞೂ ಹ್ಞೂ
ಬಟ್ ಮೀಟ್ರ್ ಬಂದಾಗಿದೆ. ನನ್ನ ನಾನು ನಾ ತೊಗೊಂಡಾಗ ಐವತ್ತು ಸಾವಿರ ಕಿಲೋಮೀಟ್ರ್ ಆಗಿತ್ತು.
ಓಕೆ.
ಒಂದು ಆರು ತಿಂಗಳು ಆಯಿತು ನಾನು ತೊಗೊಂಡು. ಮೀಟ್ರ್ ಬಂದಾಗಿದೆ, ಮೊನ್ನೆ ಮೊನ್ನೆ ಬಂದಾಗಿದೆ.
ಹ್ಞೂ ಹ್ಞೂ
ಐವತ್ತೈದು ಸಾವಿರ ಕಿಲೋಮೀಟ್ರಕ್ಕೆ ಬಂದಾಗಿದೆ.
Okay okay.
ಭಾಳ ಅಂದರೆ ಅಮ್ಮಮ್ಮ ಅಂದರೆ ನಿಜವಾಗ್ಲೂ ರೀಡಿಂಗ್ ಅಂದರೆ ಒಂದು ಅರವತ್ತು ಅರವತ್ತೆರಡು ಸಾವಿರ ಕಿಲೋಮೀಟ್ರ್ ಅಷ್ಟೇ ಆಗಿ ರನ್ ಆಗಿದೆ.
ಸರಿ ಸರಿ. ಇದು ಡೀಸೆಲಾ?
ಹಾಂ, diesel sir.
Okay, F C insurance running ಇದೆ ಸರ್ ಅದು?
ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಇನ್ಸೂರೆನ್ಸ್ ಇನ್ನು ಎಷ್ಟು ದಿನ ಇದೆ?
ಅಂದರೆ ಇನ್ಸೂರೆನ್ಸ್ ಮುಗಿದಿದೆ ಸರ್. ನಾನು ಪಾರ್ಟಿ ಬಂದ ಮೇಲೆ ಫ್ರೆಶ್ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೇನೆ.
ಹ್ಞೂ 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 ಇದು ಎಷ್ಟು ಸೀಟ್ರ್ ಗಾಡಿದು?
ಅದು ಫೋರ್ ಪ್ಲಸ್ ಒನ್ ಇರುತ್ತೆ ಸರ್ ಅದು.
ಫೈವ್ ಸೀಟ್ರ್ ಗಾಡಿಯಾ?
ಹಾಂ, ಫೈವ್ ಸೀಟ್ರ್ ಒನ್.
ಹ್ಞೂ ಹ್ಞೂ ಕಂಡೀಷನ್ನು?
ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್. ಎಲ್ಲ ಕೆಲಸ ಮಾಡಿದ್ದೀನಿ.
ಎಲ್ಲ ಎ ಟು ಝೆಡ್ ಕೆಲಸ ಮುಗಿಸಿದ್ರಾ?
ಎ ಟು ಜೆಡ್ ಎಲ್ಲ ನಾನು ತೊಗೊಂಡ್ಮೇಲೆ ಇಂಜನ್ ಕೆಲಸ ಒಂದು ಬಿಟ್ಟು ಎಲ್ಲ ಕೆಲಸ ಮಾಡಿದ್ದೀನಿ. ಇಂಜನ್ ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಂಜನಿಗೆ ಟಚ್ಚೇ ಮಾಡಿಲ್ಲ.
ಹ್ಞೂ
ಎಡ್ ಹೋಗಿತ್ತು, ಎಡ್ ಗ್ಯಾ ಎಡ್ ಗ್ಯಾಸ್ ಎಡ್ ಹೊಸದು ಹಾಕ್ಸಿ, ಎಡ್ ಗ್ಯಾಸ್ಕಿಟ್ಟು ಅದೆಲ್ಲ ಹಾಕ್ಸ್ಬೇಕಾಗ್ಬಿಟ್ಟೆ.
ಹಾಂ ಹಾಂ
ಸ್ಟಾರ್ಟ್ರ್ ಹೊಸದು ಹಾಕ್ಸಿದ್ದೀನಿ.
ಹಾಂ
ಬ್ಯಾಟ್ರಿ ಹೊಸದು, ಇನ್ನೂ ಬ್ಯಾಟ್ರಿ ಹಾಕ್ಸಿ ಟೂ ಮಂತ್ಸ್ ಆಯ್ತು ಅಷ್ಟೇ.
ಹಾಂ ಹಾಂ
ಎರಡು ಟಯರು ಟೂ ಮಾ ಟೂ ಮಂತ್ಸ್ ತ್ರೀ ಮಂತ್ಸ್ ಆಗಿದೆ ಎರಡು ಟಯರು.
ಹಾಂ
ಈ ಮೊನ್ನೆ ಮತ್ತೆ ಒಂದು ವೀಕ್ ಆಯಿತು ಎರಡು ಟಯರ್ ಹಾಕ್ಸಿ ಹೊಸದು.
ಹಾಂ ಈಗ ರೀಸೆಂಟಾಗಿ ಎರಡು ಟೈರು ಹೊಸ ಹಾಕ್ಸಿದ್ರ?
ಹೊಸವು ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಈ ಬ್ಯಾಕ್ ಸೈಡೂ ಹೊಸದೇ ಇದೆ, ಆದರೆ ಎರಡು ತಿಂಗ್ಳು ಆಯ್ತು ಹಾಕ್ಸಿ ಅಷ್ಟೇ.
ಹಾಂ ಹಾಂ ಓಕೆ, ಏನು ತೊಂದರೆ ಇಲ್ಲ, ಇನ್ನು ಮುಕ್ಕಾಲು ಪರ್ಸೆಂಟ್ ಇರ್ತಾವಂತ.
ಒಂದು ಹಾಂ, ಮುಕ್ಕಾಲು ಪರ್ಸೆಂಟ್ ಇದೆ ಸರ್. ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಹಿಂದಲೂ ಇದೆ, ಇದು ನೈಂಟಿ ನೈಂಟಿ ಫೈವ್ ಫ್ರಂಟ್ ಇದೆ.
ಹ್ಞೂ ಓಕೆ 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 ಒಟ್ಟು ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್, ರನ್ನಿಂಗಲ್ಲಿದೆ.
ಹ್ಞೂ ಹ್ಞೂ
ಇವಾಗ ಮಾನ್ವಿಯಲ್ಲಿ ಇದೀವಿ ನೋಡಿ ಸರ್. ಹ್ಞೂ.
ಓಕೆ ಓಕೆ, ಆಯ್ತು ಸರ್, ಏನು ತೊಂದರೆ ಇಲ್ಲ.
ಹಾಂ ಸರ್.
ಈಗ ಗಾಡಿ ಇರೋದೆಲ್ಲಂದರೆ ಬಾಗಲಕೋಟೆ?
ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ಸರ.
ಇಳಕಲ್ಲು.
ಹಾಂ, ಇಳಕಲ್ಲು. ನಾವು ವ್ಯಾಪಾರ ಮಾಡೋದು, ಎಲ್ಲ ಕಡೆ ಹೋಗ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಅಲ್ಲಿ ಅವ್ರು ಅಲ್ಲೇ ಬೇಕಂದ್ರೂ ಕೂಡ ಅಲ್ಲೇ ನೋಡ್ತಾ ತೋರಿಸಿ ಬರ್ಬೋದು ಬರ್ಬೋದು ಸರ್.
ಅಲ್ಲ, ಈಗ ಬಾಗಲಕೋಟೆ ಅಂದರೆ ಈಗ ದೂರದಿಂದ ಬರೋರು ಇರ್ತಾರೆ ನಿಮ್ಮ ಊರಿಗೆ.
ಹಾಂ ಹಾಂ ಹೌದು ಸರ್, ಈ ಕಡೆ.
ಅವರು ಒಂದು ಒಂದಿನ ಮುಂಚೆಲೇ ಫೋನ್ ಮಾಡ್ಕೊಂಡು ಬರ್ಬೇಕು ನಿಮಗೆ.
ಹಾಂ, ಒಂದಿನ ಮುಂಚೆನೇ ಫೋನ್ ಮಾಡ್ಕೊಂಡು ಬರ್ಬೇಕು.
ಹ್ಞೂ ಯಾಕಂದರೆ ನೀವು ಎಕ್ಸಾಕ್ಟ್ ಲೊಕೇಶನ್ನು ಬಿಸ್ನೆಸ್ ಮಾಡೋರು ಅಂದರೆ ಒಂದು ಕಡೆ ಇರೋದಿಲ್ಲ.
ಒಂದು ಕಡೆ ಇರೋದಿಲ್ಲ ಸರ್. ಈಗ ನೋಡಿ ಮಾನ್ವಿಯಲ್ಲಿ ಇದ್ದೀವಿ, ರಾಯಚೂರು ಡಿಸ್ಟಿಕ್ಕಲ್ಲಿ.
ಹ್ಞೂ ಹ್ಞೂ Okay okay.
ಆ ಥರ. ಮತ್ತು ಇಲ್ಲಿ ಅವರು ಯಾರಾದರೂ ಕಾಲ್ ಮಾಡಿದರೆ ಇಲ್ಲೇ ತೋರಿಸ್ಬಿಟ್ಟು ಹಿಂಗೆ ಕೊಟ್ಬಿಟ್ಟು ಹಿಂಗೆ ಹೋಗ್ತಾ ಇರ್ತೀವಿ, ಅದಕ್ಕೇನು ತೊಂದರೆ ಇಲ್ಲ.
ಹಾಂ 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 ಅಂದರೆ ನೀವು ಎಲ್ಲ ಕಡೆ ತಿರುಗಾಡ್ತಾ ಇದ್ದೀರಾ?
ಹಾಂ, ಎಲ್ಲ ಕಡೆ ಹೋಗ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ ಸರಿ ಸರಿ. ಇದು ಏನು ಹೇಳ್ತೀರಾ ರೇಟ್ ಅದು?
ಅಂದರೆ ರೇಟೂ ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ ಸರ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ.
ಹ್ಞೂ.
ನಿಮ್ಮ ಚಾನಲ್ನಿಂದ ಬಂದರೆ ಒಂದು ಹತ್ತು ಹದಿನೈದು ಸಾವಿರ ಬಿಟ್ಟು ಕೊಡುವ.
ಅಂದರೆ ಫೈನಲ್ ಒಂದ್ರ ಮಟ್ಟ ಬಂದರೆ ಬಿಡ್ತೀರಾ?
ಹಾಂ, ನಿಮ್ಮ ಚಾನಲ್ನಿಂದ ಬಂದರೆ ಒಂದರವರೆಗೂ ಬಿಡ್ತೇನೆ ಸರ್.
ಹ್ಞೂ, ಈ ಫ್ರೆಶ್ ಇನ್ಸೂರೆನ್ಸ್ ಕೂಡ ಮಾಡಿಸ್ಕೊಡ್ತೀರಾ?
ಫ್ರೆಶ್ ಇನ್ಸೂರೆನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಹ್ಞೂ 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 ಸರಿ ಸರ್, ಒಟ್ಟು ಇದೇ ನಂಬರ್ ನಿಮ್ಮದು?
ಹಾಂ, ಇದೇ ನಂಬರ್ ನೋಡಿ.
ಸರಿ ಸರ್, ಆಯ್ತು, ಇದೇ ನಂಬರ್ ಹಾಕ್ತೀನಿ ಯೂಟ್ಯೂಬಲ್ಲಿ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕರೆ ಮಾಡಿದರೆ ಡೈರೆಕ್ಟಾಗಿ ಓನರ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಅವರು ಬಿಸ್ನೆಸ್ ಮ್ಯಾನ್ ಅಂತೆ. ಹಾಗಾಗಿ ನೀವು ಅವ್ರ ಗಾಡಿ ನೋಡೋಕ್ಕೂ ಹೋಗೋಕ್ಕೂ ಮುಂಚೆ ಒಂದಿನ ಮುಂಚಿತವಾಗಿ ಅವ್ರಿಗೆ ಫೋನ್ ಮಾಡಿ ತಿಳ್ಕೊಂಡು ನೀವು ಹೋಗೋದು ಉತ್ತಮ ವೀಕ್ಷಕರೇ. ಮತ್ತು ಸುಮ್ಮನೆ ಹಾಗೆ ಡೈರೆಕ್ಟಾಗಿ ಹೋಗ್ಬಿಟ್ಟು ನೀವು ವಿಸಿಟ್ ಮಾಡಿ ವಾಪಸ್ ಬರೋದು ಸುಮ್ಮನೆ ವೇಸ್ಟ್ ಆಗುತ್ತೆ, ನಿಮಗೂ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಒಂದು ಸಲ ಡೈರೆಕ್ಟಾಗಿ ಫೋನ್ ಮಾಡಿ ಕಸ್ಟಮರ್ಗೆ ಫೋನ್ ಮಾಡಿಬಿಟ್ಟು ಗನ್ಸ ಗಾಡಿ ಸಿಗುತ್ತಾ, ಇಂಥ ದಿನ ಬರ್ತೀವಿ ಅಂತ ಕೇಳಿಕೊಂಡು ನೀವು ಮುಂಚಿತವಾಗಿ ಏನಾದರೂ ಇದ್ದರೆ ನೀವು ಡಿಸ್ಕಸ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು ವೀಕ್ಷಕರೇ. ಇನ್ನು ಡೈರೆಕ್ಟಾಗಿ ಒಂದು ಸಲ ಹೋಗ್ಬಿಟ್ಟು ಗಾಡಿ ವಿಸಿಟ್ ಮಾಡ್ಕೊಂಡು ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಕೂತು ಮಾತಾಡಿದರೆ ಇಷ್ಟು ಆಯ್ತು ಅಂದರೆ ಗಾಡಿ ಕೂತು ಮಾತಾಡಿದರೆ ಅವ್ರು ಹೇಳಿರೋ ರೇಟಲ್ಲಿ ನೆಗೋಷಿಯಬಲ್ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಒಂದಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಕಂಡಿದ್ದ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸ್ ಕಳಿಸೋದನ್ನು ಮರಿಬೇಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಈಸಿಯಾಗಿ ಸೇಲ್ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.